ಲ್ಯಾಂಡ್ ಲಾರ್ಡ್ ಗಂಡ ಟೆಕ್ಕಿ ಲವರ್ ಸುಂದರಿಯ ಭೀಕರ ಹತ್ಯೆಯಾಗಿದೆ. ಐದು ವರ್ಷದ ಪರಿಚಯ, ಎರಡು ತಿಂಗಳ ಹಿಂದೆ ಬ್ರೇಕಪ್, ಎರಡು ದಿನದ ಹಿಂದೆ ಮರ್ಡರ್. ಗಂಡ ಲ್ಯಾಂಡ್ ಲಾರ್ಡ್, ಲವರ್ ಟೆಕ್ಕಿ. ಐದು ವರ್ಷದ ಪರಿಚಯ, ಎರಡು ತಿಂಗಳ ಹಿಂದೆ ಬ್ರೇಕಪ್, ಎರಡು ದಿನದ ಹಿಂದೆ ಕೊಲೆ. ಕೆಂಗೇರಿಯ ಹರಿಣಿ ಹತ್ಯೆ ಕೇಸ್ನಲ್ಲಿ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಹದಿಮೂರು ವರ್ಷಗಳ ಹಿಂದೆನೇ ಹರಿಣಿ ಮದುವೆಯಾಗಿದ್ರಂತೆ. ಹರಿಣಿ ಪತಿ ದಾಸೇಗೌಡ ಕೆಂಗೇರಿ ಬಳಿಯ ಜಮೀನ್ದಾರ್ ಕುಟುಂಬದವರು. ಲಕ್ಷ ಲಕ್ಷ ಸಂಬಳ ಪಡಿತಾ ಇದ್ದಂತ ಟೆಕ್ಕಿ ಯಶಸ್. ಲಕ್ಷ ಸಂಬಳ ಪಡಿತಿದ್ದ ಯಶಸ್ ಆಂಟಿ ಪ್ರೀತಿಯಲ್ಲಿ ಬಿದ್ದಿದ್ದ. ಇಬ್ಬರು ಸುತ್ತಾಡಿ ಮಜಾ ಮಾಡಿದ ಬಳಿಕ ಬ್ರೇಕಪ್ ಅಂದಿದ್ದ ಹರಿಣಿ. ಆದರೆ ಆಕೆಯನ್ನ ಬಿಟ್ಟಿರ ಬಿಟ್ಟು ಇರಲಾರ್ದೆ ಹತ್ಯೆ ಮಾಡೋದಕ್ಕೆ ಪ್ಲಾನ್ ನಡೆದಿತ್ತು. ಬಳಿಕ ತುಂಬಾ ದಿನಗಳ ಬಳಿಕ ಭೇಟಿ ಮಾಡಿ ಓಯೋ ರೂಮ್ಗೆ ಹೋಗಿದ್ರಂತೆ. ಅಲ್ಲೇ ದೈಹಿಕ ಸಂಪರ್ಕ ಬೆಳೆಸಿ ನಂತರ ಇಬ್ಬರು ಬಿಗಿದಪ್ಪಿ ನೋಡಿ ಈ ರೀತಿಯಾಗಿ ಹತ್ಯೆ ಮಾಡಿರೋದು. ಎಸ್, ಇದೇ ಮಹಿಳೆ ಹದಿಮೂರು ವರ್ಷಗಳ ಹಿಂದೆನೇ ಈಕೆಯ ಮದುವೆ ಆಗಿತ್ತು. ಈ ಹರಿಣಿ ಪತಿ ದಾಸೇಗೌಡ ಕೆಂಗೇರಿಯ ಬಳಿಯ ಜಮೀನ್ದಾರ್ ಕುಟುಂಬದವರು. ಇನ್ನು ಈ ಟೆಕ್ಕಿ ಯಶಸ್ ಏನಿದಾನಲ್ಲ ಲವರ್, ಈತ ಲಕ್ಷ ಲಕ್ಷ ಸಂಬಳ ಪಡಿತಾ ಇದ್ದಂತೆ. ಈ ಯಶಸ್ ಆಂಟಿ ಪ್ರೀತಿಯಲ್ಲಿ ಬಿದ್ದಿದ್ದ, ಈ ಮಹಿಳೆ ಪ್ರೀತಿಯಲ್ಲಿ. ಇಬ್ಬರು ಸುತ್ತಾಡಿದ್ದಾರೆ, ಮಜಾ ಮಾಡಿದ್ದಾರೆ. ಅದಾದ ನಂತರ ಈ ಹರಿಣಿ ಅನ್ನೋ ಮಹಿಳೆ ಬ್ರೇಕಪ್ ಅಂತ ಹೇಳಿದ.